ನನ್ನ ಮಕ್ಕಳ್ರ, ನಾನು ಮಾತ್ರ ತೊಳ್ಕೊಂಬೇಕು, ಈ ನನ್ನ ಮಕ್ಳು ಮಾತ್ರ ನಿಂತ್ಕೊಂಡ್ ಮಜಾ ತಗೊಬೇಕು. ನೀವು ತೊಳ್ಕೊಳ್ರ ಆಮೇಕಿಂದ ನಾನ್ ತೊಳ್ಕೊಂತೀನಿ ಅಂದ್ರೆ ಇಲ್ಲ. ಎಲ್ಲದಕ್ಕೂ ನನ್ ಕಾರಣ ಹೇಳ್ತಾರೆ, ಕಾರಣ.
ನಾವು ಏನನ ಹಂಗೆ ದಬ್ಬಾಕೆಂ ಪಲ್ಟಿ ಹೊಡ್ಕೊಂಡ್ ಬಿದ್ದಿದ್ರೆ ಒಂದ್ ತೊಳ್ಕೊಂಬಿವೆ, ನಿನ್ನಂಗೇನ್ ಆಡ್ತಿರ್ಲಿಲ್ಲ ನಾನು. ಓ.
ಏ ಮುಚ್ಚ ಮುಚ್ಚ ಸಾಕು, ಕೇಳರಿದ್ರೆ ಉಗಿ ಬಂಡಿ ಬಿಡ್ತಾನೆ, ಉಗಿ ಬಂಡಿನ. ಲಾಪರ್ ಗೊಣ್ಣ ಸೊರ್ಕ್ ನನ್ ಮಗನೇ. ಹೋಗ್ರಲ್ಲ, ನಿಮ್ಮಂತರಿದ್ರೆ ಆತಲ್ಲ. ನನ್ನಂತ ಫ್ರೆಂಡ್ನ ಪಡ್ಕೊಂಬಕ್ಕೆ ನೀವು ಪುಣ್ಯ ಮಾಡಿರ್ಬೇಕಂಡ್ರು. ಅಂಥದ್ರಾಗೆ ಇಂಥ ಕೆಲಸ ಮಾಡ್ತಿದ್ದೀರಲ್ಲ. ನಿಮ್ಗೈತೆ ಕಣ್ರಲ್ಲ, ನಮ್ಗೂನು ಟೈಮ್ ಬರ್ತೈತೆ, ನಂಗೂನು ಅವಾಗ ಮಾಡಿಸ್ತೀನಿ. ಚರಂಡಿ ನೀರ ಮಕ ತೊಳಸಿಲ್ಲ ಅಂದ್ರೆ ಕೇಳ್ರಲ್ಲ. ಹೋಗ್ರ ಹೋಗ್ರ, ನಾನು ಬೋರಿಂದ ಹೋಗಿ ತೊಳ್ಕೊಂಬತ್ತೀನಿ, ಹೋಗ್ರಲ್ಲ.
ಲೋ ಮಂಜ, ನಿಂತ್ಕೊಳ್ಳಲ್ಲ, ಬಾರಲ್ಲ, ಜನಕ್ಕೂ ನೀರ್ ತೊಳ್ಕ.
ಲೋಪರ್ ನನ್ ಮಕ್ಕಳು, ಪಂಡ್ರ ಪಟ್ ನನ್ ಮಕ್ಕಳು. ನನ್ ಮಕ ಏನ್ ಅನ್ಕೊಂಡವ್ರು? ತಾವ್ರೆ ಹೂ ನಂಗಿರ ನನ್ ಮಕ ತಕೊಂಡ್ ಹೋಗಿ ಅಲ್ಲಿ ಎಲ್ಲ ಇರ ಬರೋದ್ನೆಲ್ಲ ತೊಳೆದಿರ ಅಂತ ನೀರ್ನಾಗೆ ತೊಳ್ಕ ಅಂತ ಕೇಳ್ತಾರಲ್ಲ. ಇರ್ಲಿ, ಇವ್ರಿಗೆಲ್ಲನ ಯಾವ ಟೈಮಿಗೆ ಕೊಡ್ಬೇಕು ಆ ಟೈಮಿಗೆ ಕೊಡ್ತೀನಿ ತಡೀರಿ. ಅಲ್ಲ, ಬೀಳ್ತಿದ್ದೀನಿ ಕಂಡ್ರೆ ಪಾಂಗಿ ಗಿಡ ಹೊತ್ತಿ ಜಾರ್ತಾಯ್ತು ಕೈ ಕಾಲು ಅಂದ್ರೂ ಬಂದು ಹಿಡ್ಕೊಂಬಂಗೆ ದೂರದಾಗೆ ನಿಂತ್ಕೊಂಡು ಮಜಾ ತಕೊಂತಾರಲ್ವೇ? ಇವನು ಪಾಸಂಗ್ ಒಯ್ದು ತಡ್ಕೊಳ್ರಿ, ಒಯ್ತಂದು ಏರಿ ಕುಸ್ಲಿಲ್ಲ ಅಂದ್ರೆ ಕೇಳ್ರಿ, ಬಾನುವಾಟಿ ಹೇಳ್ಬಿಟ್ಟು. ಇವನ್ ಗೊಣ್ಣೆ ಸುರುಕ್ ನನ್ನ ಮಗ. ಹಾ ಬಾರ ಇಲ್ಲಿ ತಳಕ ದೋಸೆನಕ ನೀರು ಅಂತಾನೆ. ಇನ್ನೊಂದ್ಸತಿ ಯಾವ್ದಾರ ಹೋಮ್ ವರ್ಕ್ ನೋಟ್ಸ್ ಬರ್ತಿದ್ರು ಬರ್ದಿಲ್ಲ ಕಣಲ್ಲ, ನಂಗೂ ಯಾತದು ಗೊತ್ತಿಲ್ಲ ಅಂತ ಹೇಳಿ ಮೇಷ್ಟ್ರ ಕೈಲಿ ಏರಿ ಕುಸಿಸ್ತೀನಿ ತಡ್ಕೊಳ್ರಿ.
ಲೋ ಮಂಜ, ಯಾಕಲ್ಲ ನಾನ್ ನಿಂತ್ಕೊಳ್ಳಲ್ಲ ತಾಸಲ ಮಂಜ ಅಂತ ಕೂಗ್ಕನೆ ಇದೀನಿ, ಸುಮ್ನೆ ಹೇಳ್ದಂಗ್ ಕೇಳ್ದಂಗ್ ಸೀದಾ ಹೋಗ್ತಿಯಲ್ಲ, ಯಾಕ?
ಯಾಕ ಅಂತ ಬೇರೆ ಕೇಳ್ತಾನೆ. ಸತಾರಾಮಿ ಸತಾರಾಮಿ.
ಲೋ ಮಂಜ, ಆಲೆ ನಾವ್ ಇಷ್ಟು ಬೇಗ ಬೇಜಾರಾಗೋದ್ವೇನಲ್ಲ, ನಾವ್ ಅಂತ ತಪ್ಪು ಯಾತದ್ ಮಾಡಿವಲ್ಲ?
ಏ ಪಾಪ, ಎಂತ ಮಾತು ಹೇಳಲ್ಲ ಗೊಣ್ಣೆ ಸುರ್ಕ್ ನನ್ ಮಗನೇ. ಪಾಪ ನೀವೆಲ್ಲ ತಪ್ಪು ಮಾಡ್ತೀರಿ. ಸತ್ಯ ಹರಿಶ್ಚಂದ್ರನ್ ತುಂಡುಗಳು, ಧರ್ಮರಾಯನ್ ತುಂಡುಗಳು ನೀವು. ತಪ್ಪು ಗಿಪ್ಪು ಎಲ್ಲ ಮಾಡಕ್ ಆಕೈತೆ ನಿಮ್ ಕೈಲಿ? ತಪ್ಪು ಮಾಡಿದ್ನು ನಾನು. ಪರಂಗಿ ಹಣ್ಣು ಕಿತ್ಕೊಂಬರೋನ್ ಬರ್ರೋ ಅಂತ ಹೇಳಿ ನೀವ್ ಹೇಳ್ತಿದ್ದಲ್ಲ, ನಾವು ಆಟ ಬಂದೆ ನೋಡು, ಅದು ನಾನ್ ಮಾಡಿದ ತಪ್ಪು. ಅರೇ ಮಂಜಿಂದು ಹಣ್ಣ, ಕ್ಯಾ ಮಂಜಿಂದು ಹಣ್ಣ, ನಾನು ಹಲ್ಲಿಯಿಂದ ಕೂಗ್ತಾನೆ ಐತೆ, ಮಂಜಿಂದು ಹಣ್ಣ ನಿಂತ್ಕೊಳ್ಳಿ, ಮಂಜಿಂದು ಹಣ್ಣ ನಿಂತ್ಕೊಳ್ಳಿ ಅಂತ. ನಿಮ್ದು ನೋಡಿರಿ ಸೀದಾ ಬುಡ್ಕ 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 ಅಂತ ಹೋಗ್ಬಿಟ್ಟು. ಲೋ ಪಾಸ, ನಾನ್ ಬುಡ್ಕ ಬುಡ್ಕ ಅಂತ ನಾನು ಹೋಗ್ತೀನಿ, ಬಡ್ಡ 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 ಅಂತ ನಾನು ಹೊಡೆಕ್ತೀನಿ. ನಿಮ್ಗೆ ಯಾಕ್ರ ಎಲ್ಲನ? ನಾನ್ ಸುದ್ದಿಗೆ ಬರ್ಬೇಡ್ರಿ, ನಂಗೆ ಈಗಲೇ BP rice ಆಗೈತೆ. ನಿನ್ನ ನನ್ನ ಕ್ಯಾಣಕ್ಕೆ ಬೇಡ್ರಿ.
ಕ್ಯಾಣಕಿರ್ ಏನಿಲ್ಲ, ಒಬ್ಬೊಬ್ಬರನ್ನ ಶೆಂಡಾಡ್ಬಿಡ್ತೀನಿ.
ಕೇಳಿಸ್ನು ಪಾಶ, ಅವ್ನು ಸಿಟ್ಟು ಪಟ್ಟು ಉತ್ಸಾಹ ಮಾತಾಡ್ಬೇಡ. ಚೆಂಡಾಡ್ಬಿಡ್ತಾನ ಅಷ್ಟೇನ. ಇಲ್ಲ ಅಂದ್ರೆ ಇದೇ ಸಿಟ್ನಾಗ ಈಗ ಅಲ್ಲಿ ಮುಂದೊಂದು ಹಿಂದ್ಗಡೆಗೆ ಒಂದ್ ಪರಂಗಿ ಗಿಡ ಐತ್ ನೋಡ, ಅದನ್ನ ಒತ್ತು ಬಿಡ್ತಾನ ಅಷ್ಟೇ ಈಗ ಸಿಟ್ಟು ಬಂದ್ರೆ.
ಏಯ್ ಬಣ್ಣ ಸುರುಕ್ ನನ್ನ ಮಗನೇ, ಏನ್ ಕಿಂಡಲ್ ಮಾಡ್ತಿದ್ಯ ನನ್ನ? ಹಾ, ಏನ ನಾನೊಂಥರ ಬಾಹುಬಲಿ ಪಿಕ್ಚರ್ ಬಾಹುಬಲಿ ಇದ್ದಂಗೆ ಏನ್ ಬೇಕಾದ್ರೂ ಮಾಡ್ತೀನಿ. ಹಾ, ನೀನ್ ಅಂತದ್ರಾಗೆ ಇದು ಯಾರ ಪರಂಗಿ ಗಿಡ ಹೊತ್ತಿಸ್ತಾನೆ, ಹಂಗೆ ಹಿಂಗೆ ಪರಂಗಿ ಗಿಡ ಹೊತ್ತಿ ಕಿತ್ತು ಬಿಡ್ತಾನೆ ಸಿಟ್ಟು ಬಂದ್ರೆ ಅಂತ ಎಲ್ಲ ನೀನು ತಮಾಷೆ ಮಾಡಿ ಆಡ್ಕೊಂತ ಇರೋದು ನನಗ್ ಗೊತ್ತಾಕೈತೆ. ಗೊತ್ತಾಗ್ತಿಲ್ಲ ಅಂತ ನೀನ್ ಅನ್ಕೊಂಡಿದ್ರೆ ಅದ್ ನಿನ್ ತಪ್ಪು. ನೋಡ್ಕ, ನನಗ್ ಇನ್ನ ಏನಾರ ಸಿಟ್ಟು ಬಂದ್ರೆ ಇಬ್ಬರದನ್ನ ಶೆಡ್ ಬಿಚ್ಚಿ ಓಡಿಸ್ಬಿಡ್ತೀನಿ. ಅರೆ ಮಂಜೊಂದು ಹಣ್ಣ, ಹಂಗೆ ಮಾಡ್ಬೇಡಿ ಮಂಜೊಂದು ಹಣ್ಣ. ಏ ಲೋಕೊಂದು ಹಣ್ಣ, ನಿಮ್ದು ಸುಮ್ಮನೆ ಇರಿ. ಮಂಜಿಂದ ಹಣ್ಣಗೆ ಸಿಟ್ಟಿಗೆ ಬಂದ್ಬಿಟ್ಟು ಅಂದ್ರೆ ಪರಂಗಿದ್ದು ಗಿಡಗೆ ಹದ್ಬಿಟ್ಟಿ ಆಮೇಲೆ ಹಣ್ಣಿಗೆ ಕಾಣ್ತಾ ಇಲ್ಲ, ಅದ್ರದ್ದು ಕಿದ್ಬಿಡ್ತಾರೆ ಅಷ್ಟೇ.
ಎಲೆ ಎಲೆ <laughs> ಹ್ಞೂ ಕಣಲೆ ಪಾಶ, ನಾನು ಅದ್ನೇ ಕಣ ಹೇಳಿದ್ದು. ಅವನು ಸಿಟ್ಟು ಬಂದ್ಬಿಟ್ರು ಇವಾಗ ಪಟ್ಟನ ಕೋತಿ ಒತ್ತುತ್ತೈತಲ್ಲ, ಕೋತಿ ಗೊರಿಲ್ಲ ಚಿಂಪಾಂಜಿ ಎಲ್ಲನ ಹಂಗ ಒತ್ತಿ ಬಿಡ್ತಾನ ಅಷ್ಟೇನ. ಸುಮ್ಕಿರ್ರಿ, ಅವ್ನಿಗೆ ರೇಗಿಸ್ಬೇಡ್ರಿ ನೀವೆಲ್ಲನ.
ನನ್ನ ಮಗನ ಗೊಣ್ಣೆ ಸುರ್ಕ, ರೇಗಿಸ್ಬೇಡ ರೇಗಿಸ್ಬೇಡ ಅಂತ ನೀನೇ ಶಾನೆ ರೇಗಿಸ್ತಿದ್ದ. ನನ್ಗೇನನ್ನ ರೇಗತ್ತಿ ಪಿತ್ತ ನೆತ್ತಿ ಮ್ಯಾಗ ಒತ್ತುತು ಅನ್ಕ ಏನಿಲ್ಲ ನಿನ್ನ. ಕರೆಕ್ಟ್ ಕರೆಕ್ಟ್ಗೆ ಹೇಳ್ತು ಮಂಜಿಂದ ಹಣ್ಣ. ಅರೆ ಲೋಕಂದ ಹಣ್ಣ, ಆ ಮಂಜಿಂದ ಹಣ್ಣಗೆ ಪಿತ್ತಾಗೆ ನೆತ್ತಿದ ಮೇಲ್ಗಡೆ ಹತ್ಬಿಟ್ಟು ಅಂದ್ರೆ ಪರಂಗಿದು ಗಿಡ ಹತ್ಬಿಡ್ತಾರೆ. ಹುಷಾರು ಹುಷಾರು. ನನ್ನ ಮಗನ ಪಾಸ, ನೀವಿಬ್ರು ಸೇರ್ಕೊಂಡು ನನ್ನೇನು ಅವಮಾನ ಮಾಡ್ತಿದ್ದೀರಾ? ಹಾ, ನನ್ನ ಎಲ್ಲ ಅನ್ಕೊಂಬೇಡ್ರಿ ಕಣ್ರು, ಆಡ್ಕೊಂಬೇಡ್ರಿ. ನಾನೇನ್ ಸಾಮಾನ್ಯದನ ಅಲ್ಲ ನಾನು. ಯಾಕೆ ಆಡ್ಕೊಂತಾರ ಬಳಿಯತಿ ಅಂತಾರ, ನೀವೇ ಹೊತ್ತು ಬರ್ರ ನೋಡೋಣ.
ಓ, ನಾವತ್ತಕ್ಕೆ ನಾವೇ ಯಾವಾಗ್ಲೂ ಎಲ್ಲಾರ ಕೈಲೂ ನಾನ್ ಸಿಂಹ ನಾನ್ ಸಿಂಹ ನಾನ್ ನಾಯಿ ಅಂತ ಹೇಳ್ಕೊಂಡು ಓಡಾಡೋದು ಏನೋ. ಏ ಸಿಂಹ ಬಾರವು, ಸಿಂಹ ಹಂಗತ್ತೈತೆ ತೋರ್ಸು.
ಲೋಕ, ಕೊನೆ ಸತಿ ಹೇಳ್ತಾ ಇದೀನಿ, ಸುಮ್ಕಿದ್ ಬಿಡು. ನನಗೆ ಏನಾನ ಆಡ್ಕೊಂಬದು ಪಾಡ್ಕೊಂಬದು ರೇಗ್ಸೋದು ಇನ್ನೊಂದ್ಸತಿ ಮಾಡಿರೆ ಅದರ ಪರಿಣಾಮವನ್ನು ನೆಟ್ಟಗೆ ಇರುವುದಿಲ್ಲ, ಹುಷಾರು.
ಓ ಲೋ ಕೇಳಿಸ್ಕೊಳ್ಳಲು ಪಾಶ, ಪರಿಣಾಮ ಎಲ್ಲ ನಾಟಕಿರೋರು ಅಂತ ಕಾಣಲ್ಲ.
ಅರೇ ಹಾ ಲೋಕದ್ದು ಹಣ್ಣ, ಬರೀ ಇದು ನಾಮಾಗೆ ಇಲ್ಲ, ಅದ್ರದ್ದು ಸರಿಯಾಗಿ ಇರೋದಿಲ್ಲ ಅಂತ ಅಂದ್ಬಿಟ್ಟು ಮಂಜುಂದು ಹಣ್ಣ ನೊಂದಿಗೆ ಹೆದರಿಸ್ಬಿಡ್ತೈತೆ. ಅಯ್ಯೋ ಬೇಡ ನನ್ನ ಮಕ್ಕಳ್ರ, ಯೋಸ್ರಲ್ಲ ಮಾತಾಡೋದು. ಹಾ, ಅಯ್ಯ ನಿಮ್ಮ ಮುಚ್ಚ ತಡೀರಲ್ಲ, ಅದ್ ಹಂಗೆ ನೋಡ್ತಾ ಇರ. ಈ ಸತಿ ಹೊತ್ ಕೀಳಿಲ್ಲ ಅಂದ್ರೆ ಜಾರ್ತಿದ್ರು ಪರವಾಗಿಲ್ಲ, ಹೆಂಗನ ಹಂಗೆ ಹೊತ್ ಕೀಳಿಲ್ಲ ಅಂದ್ರೆ ನಾನ್ ಬ್ಯಾರೆ ಹೆಸ್ರಿಕ್ರಿ ನನ್ಗೆ. ನೋಡ್ರಿ ಇವಾಗ ಹೆಂಗ್ ಓದ್ತೀವಿ ಎಂಬುದ.
ಅರೇ ಟೀಕೆ ಮಂಜಿದ್ದು ಅಣ್ಣ, ನಿಮ್ದು ಪರಂಗಿದ್ದು ಹಣ್ಣಿಗೆ ಕೇಳಕ್ಕೆ ಆಗಿಲ್ಲ ಅಂತ ಅಂದ್ರೆ ಬ್ಯಾರೆದು ಹೆಸರಿಗೆ ಕ್ಯಾಯ್ಕದು ಮಹಮ್ಮದ್ ಮಂಜಿಂದು ಪಾಷ ಅಂತ ಹಿಕ್ಬಿಡದ ಮಂಜಿದ್ದು ಅಣ್ಣ. ಎತ್ತೀರ ಕಣ್ರ, ಎತ್ತೀರ ಕಣ್ರ, ಎತ್ತೀರ ಕಣ್ರ, ನಿಮ್ಮಂತ ಇದು ಬಿಟ್ರೆ ಎಕ್ತೀರ ಎಕ್ತೀರ ಜಾಲ್ದಿ ಎಕ್ತೀರ.
<laughs> ಲವ್ ಮಂಜ, ಆ ಹುಡುಗ ಪಾಸ್ ಹುಡುಗ ಹೇಳೋದ್ರಾಗೆ ಯಾವ್ದು ತಪ್ಪೈತಲ್ಲ? ನೀನೇ ತಾನೇ ನಾನು ಕೇಳಲಿಲ್ಲ ಅಂದ್ರೆ ನನ್ನ ಹೆಸರು ಬೇರೆ ಇಕ್ರಿ ಅಂತ ಹೇಳಿದ್ದು. ಅದಕ್ಕೆ ಅವನು ಕೇಳಿನಪ್ಪ, ಅದ್ರಾಗೆ ಯಾವ್ದು ತಪ್ಪೈತೆ? ನೀನ್ ಕೇಳಿರೋದ್ನ ಕೇಳಿದ್ರೆ ನಿನಗೆ ತಪ್ಪಾಕೈತೆ, ಮತ್ತೆ ಸೀಟು ಬರ್ತೈತೆ ನಿಂಗೆ.
ಅಯ್ಯೋ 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 ಅಯ್ಯೋ, ನಿಮ್ಮ ಬೆಂಕಿ ಇಕ್ಕ, ನಮ್ ಸಮಾಜದ ಮಿಸ್ಸುನು ಹಿಂಗ್ ಪಾಠ ಮಾಡ್ಲಿಲ್ವಲ್ಲ ಲೋಕೆ? ಅವ್ರ ಪಾಠ ಮಾಡೋಲ್ಲನು ಇಷ್ಟು ಚೆನ್ನಾಗಿ ಕೂತ್ಕೊಂಡ್ ಕೇಳಲಿಲ್ವಲ್ಲ. ಎಲ್ ನೋಡಿದ್ರೆ ಲಾಂಕ್ನಿ ಮೇಲೆ ಲಾಂಕ್ನಿ, ಲಾಂಕ್ನಿ ಮೇಲೆ ಲಾಂಕ್ನಿ ಮಡಿತಿದಿರಲ್ಲ, ನಿಮ್ಗೆ ಯಾಕ್ ತಕೊಂಡ್ ಏರಿಕ್ಬೇಕು ಹೇಳ್ರಲ್ಲ. ನಿಮ್ಗೇನ್ರ ಈಗ ಪರಂಗಿ ಗಿಡ ಹೊತ್ತಿ ಪರಂಗಿ ಹಣ್ಣು ಹಣ್ಣಾಗೆ ತಕೊಂಬಂದ್ ನಿಮ್ ಎದೆನಾಗ ಇಕ್ಬೇಕು ಅಷ್ಟೇ ತಾನೇನ್ರ? ತಡ್ಕಡ್ರಲ್ಲ, ಮಾಡ್ತೀನಿ ಸತಿ.
ಹ್ಞೂ ಕಣಲ್ಲ, 100% ಕಣ ಮಂಜ. ಈಗ ಹೇಳ್ದೆ ನೋಡು, ಅದು ಅದು ಬೇಕಾಗಿದ್ದಿದ್ದು. ಹ್ಞೂ, ನಡಿಯ ನಡಿಯಲೇ ನಡಿಯ. ಇನ್ನ ಹೇಳಿದ್ನಲ್ಲ, ಏನು ಕೋತಿ ಕುಣಿತೈತೆ ಇಲ್ಲಿ ನನ್ನ ಮಕದಾಗೆ? ತಿರಿ ಕೇಳ ಆ ಕಡೆಗೆ. ಪರಂಗಿ ಗಿಡ ಒತ್ತದ್ ನೋಡ್ಕೊಳ ಫಸ್ಟ್, ಆಮೇಲೆ ಲಾವಣಿ ಹೊಡಿವಂತೆ.
ಎಲ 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 ಲೋಪರ್ಗಳ, ಈ ದಿನ ಇಲ್ಲದ್ದು ಈಗ ರೊಚ್ಚಿಗೆ ಎದ್ದು ಬಿಟ್ರಲ್ಲಪ್ಪ. ನೋಡ್ಕೊಳ್ರವು, ಕಣ್ಣ ಮಿಟ್ಟಕ್ಕಿಸ್ತೆ ನೋಡ್ರಿ, ಈಗ ಹೆಂಗ್ ಕೇಳ್ತಾನೆ ಅಮ್ಮದ. ಯಪ್ಪ ದೇವ್ರೆ, ಮ್ಯಾಕತ್ತಿದ್ಮೇಲೆ ಜಾರಂಗಿರ್ಲಪ್ಪ ದೇವ್ರೆ.
ಹಾ, ಅದೇ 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 ಕಣ ಮಂಜ, ಚೆನ್ನಾಗಿ ಕಣ್ಣಾಗಿರೋದು ಅದೇ ಕಣ. ಕಿತ್ತು ಎಸೆ ಇತ್ತ ಕ್ಯಾಚ್ ಹಿಡ್ಕೊಂತೀವಿ.
ಹಿಡ್ಕೊಂತೀರ ಹಿಡ್ಕೊಂತೀರ, ಸುಮ್ಮನೆ ಯಾರ ಕಿತ್ಕೊಟ್ಟ ಹಿಡ್ಕೊಂಡು ನಾನೇ ಕಿತ್ತೆ, ನಾನೇ ಬಾರ್ಡ್ರಿಗೆ ಹೋಗಿದ್ದೆ ಅಂತ ಹೇಳೋಣ ನಮ್ಮ ಮಕ್ಕಳ್ರು ನೀವು. ನಿಮ್ಮ ಮೇಲೆ ನಂಬಿಕೆ ಇಕ್ತೀನಿ ನಾನು.
ಲೋ ಇಲ್ಲ ಕಣ ಲೋ ಮಂಜ, ನಾವ್ ಯಾವತ್ತನ್ನ ನಾನು ಹಂಗ್ ಮಾಡಿದೀನೇನ?
ಏ ಮುಚ್ಚ, ಮಾಡಿದ್ದೆ, ಮಸ್ತಾಗ್ ಮಾಡಿದ್ಯಾಕ ಮುಂಚ. ಏನ್ ಏನು ಮಾಡೇ ಇಲ್ವೇನೋ ಅಮ್ಮ ನಂಗೆ ಅಮಾಯಕ ಬಾಲಕ ಬಂದವನಿಗೆ ಎಸೆಟ್ಗೆ ತಗಲ್ರಿ, ಏನ್ ಮಾಡಕ್ಕಾಗ್ತೈತೆ? ಹಣೆ ಬರ ವಿಧಿ ವಿಧಿ ಇಲ್ಲ. ನೀವು ಗುಲ್ಡುಗಳು ನನ್ ಜೊತೆಗೆ ಬಂದಿದ್ರೆ ನೀವು ಬೇರೆ, ನಾನು ಒಬ್ನೇ ಬಂದಿದ್ರೆ ಹೆಂಗ ಯಾತ ಹೇಳಿ ಮ್ಯಾನೇಜ್ ಮಾಡ್ಕೊಂತಿದ್ದೆ. ನೀವು ಬೇರೆ ಇದ್ದೀರಲ್ಲ ಪ್ರಜಾವಾಣಿ ಪೇಪರ್ಗಳು, ಅದಕ್ಕೋಸ್ಕರ ಒತ್ತಿ ಕೈಗೆ ಎಟಕ್ತೈತೆ, ಕಿತ್ಕೊಂಡು ಗ್ಯಾಸಿತೀನಿ. ನೀಟಾಗಿ ಹುಷಾರಾಗಿ ಹಿಡ್ಕೋಬೇಕು ಏನ. ಓಹೋ ಹೋ ಹೋ, ಕ್ಯಾಚ್ ಹಿಡ್ಕೊಂಡೇ ಬಿಟ್ನೆ. ಆತ ಹೇಳಪ್ಪ, ಹೆಂಗ ಹಿಡ್ದಿದ್ದ.
ಸ್ನೇಹಿತರೆ, ಈ ನನ್ನ ಮಕ್ಕಳು ಕಾಟ ಬಲೆ ಆತು. ಅದಕ್ಕೇನ ಪರಂಗಿಕಾಯಿ ಅವತ್ತಿ ಕಿತ್ತೆ ಬಿಟ್ಟಿದ್ದೀನಿ, ನನಗೆ ಸಿಟ್ಟೊತ್ತಿತ್ತು ಅದಕ್ಕೇನ. ವಿಡಿಯೋ ನೋಡ್ತಿರಲ್ಲ ಹಂಗೇನ ಲೈಕ್ ಮಾಡ್ಕೊಳ್ರಿ, ಸಬ್ಸ್ಕ್ರೈಬ್ ಮಾಡ್ಕೊಂಡಂಗೆ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಹೆಂಗ ಅನಿಸ್ತು ಅಂತ ಕಮೆಂಟ್ನ ತಿಳಿಸ್ರಿ. ಹಂಗೇನ ನಿಮ್ಮ ಫ್ರೆಂಡು ಫ್ಯಾಮಿಲಿ ಎಲ್ಲಾರ್ಗು ವಿಡಿಯೋ ಶೇರ್ ಮಾಡ್ರಿ. ಸರಿ, ಮುಂದಿನ ವಿಡಿಯೋದಾಗ ಸಿಗ್ತೀನಿ. ಟಾಟಾ, ಬಾಯ್ ಬಾಯ್.